Tata motors Tata Nano EV 2025 ಅನ್ನು ಪರಿಚಯಿಸಿದ್ದು, ಭಾರತದ ಅತ್ಯಂತ ಪ್ರಸಿದ್ಧ ಸಣ್ಣ ಕಾರುಗಳಲ್ಲಿ ಒಂದನ್ನು ವಿದ್ಯುತ್ ಅವತಾರದಲ್ಲಿ ಮರಳಿ ತಂದಿದೆ. ಕೈಗೆಟುಕುವಿಕೆ, ದಕ್ಷತೆ ಮತ್ತು ಆಧುನಿಕ ತಂತ್ರಜ್ಞಾನದ ಮೇಲೆ ಒತ್ತು ನೀಡುವ ಮೂಲಕ ನ್ಯಾನೋ ಇವಿ ವಿದ್ಯುತ್ ಚಲನಶೀಲತೆಯನ್ನು ವ್ಯಾಪಕ ಪ್ರೇಕ್ಷಕರಿಗೆ ಲಭ್ಯವಾಗುವಂತೆ ಮಾಡುವ ಗುರಿಯನ್ನು ಹೊಂದಿದೆ. ಟಾಟಾ ನ್ಯಾನೋವನ್ನು ಮೂಲತಃ ಭಾರತದ ಅತ್ಯಂತ ಕೈಗೆಟುಕುವ ಪೆಟ್ರೋಲ್ ಕಾರು ಎಂದು ವಿನ್ಯಾಸಗೊಳಿಸಲಾಗಿತ್ತು. ವಿದ್ಯುತ್ ವಾಹನಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯೊಂದಿಗೆ ಟಾಟಾ ಮೋಟಾರ್ಸ್ ಈಗ ಬಜೆಟ್ ಸ್ನೇಹಿ ವಿದ್ಯುತ್ ಪರ್ಯಾಯವಾಗಿ ನ್ಯಾನೋವನ್ನು ಪುನರುಜ್ಜೀವನಗೊಳಿಸಿದೆ. ನ್ಯಾನೋ ಇವಿ 2025 ನವೀಕರಿಸಿದ ವಿನ್ಯಾಸ ಮತ್ತು ವರ್ಧಿತ ತಂತ್ರಜ್ಞಾನವನ್ನು ನೀಡುವಾಗ ಅದರ ಸಾಂದ್ರ ಆಯಾಮಗಳನ್ನು ಉಳಿಸಿಕೊಂಡಿದೆ. ಟಾಟಾ ನ್ಯಾನೋ ಇವಿ 2025 1720 ಕೆಡಬ್ಲ್ಯೂಎಚ್ ಬ್ಯಾಟರಿ ಪ್ಯಾಕ್ನಿಂದ ಚಾಲಿತವಾಗುವ ನಿರೀಕ್ಷೆಯಿದ್ದು, ಪ್ರತಿ ಚಾರ್ಜ್ಗೆ 200ರಿಂದ 250 ಕಿಮಿ ವ್ಯಾಪ್ತಿಯನ್ನು ನೀಡುತ್ತದೆ. ಇದು ವೆಚ್ಚ ಪರಿಣಾಮಕಾರಿ ಮತ್ತು ಪರಿಸರ ಸ್ನೇಹಿ ಚಾಲನಾ ಪರಿಹಾರವನ್ನು ಹುಡುಕುತ್ತಿರುವ ನಗರ ಪ್ರಯಾಣಿಕರಿಗೆ ಸೂಕ್ತ ಆಯ್ಕೆಯಾಗಿದೆ. ನಗರ ಸೆಟ್ಟಿಂಗ್ಗಳಲ್ಲಿ ಸುಲಭವಾದ ಕುಶಲತೆಯನ್ನು ಖಚಿತಪಡಿಸಿಕೊಳ್ಳಲು ಸುಗಮ ಮತ್ತು ಪರಿಣಾಮಕಾರಿ ಚಾಲನಾ ಅನುಭವವನ್ನು ಒದಗಿಸಲು ಎಲೆಕ್ಟ್ರಿಕ್ ಮೋಟಾರ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಬಜೆಟ್ ಸ್ನೇಹಿ ಬೆಲೆಯ ಹೊರತಾಗಿಯೂ, ಟಾಟಾ ನ್ಯಾನೋ ಇವಿ ಹಲವಾರು ಆಧುನಿಕ ವೈಶಿಷ್ಟ್ಯಗಳನ್ನು ಹೊಂದಿರುವ ನಿರೀಕ್ಷೆಯಿದೆ. ಅವುಗಳೆಂದರೆ ಡಿಜಿಟಲ್ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್, ಸ್ಮಾರ್ಟ್ಫೋನ್ ಸಂಪರ್ಕದೊಂದಿಗೆ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ವರ್ಧಿತ ದಕ್ಷತೆಗಾಗಿ ಪುನರುತ್ಪಾದಕ ಬ್ರೇಕಿಂಗ್, ವೇಗದ ಚಾರ್ಜಿಂಗ್ ಸಾಮರ್ಥ್ಯ ಒಂದು ಗಂಟೆಯೊಳಗೆ 80% ಚಾರ್ಜ್ ಮಾಡಲು ಅನುವು ಮಾಡಿಕೊಡುತ್ತದೆ, ಡ್ಯೂಯಲ್ ಏರ್ ಬ್ಯಾಗ್ಗಳು ಮತ್ತು ಸುಧಾರಿತ ಸುರಕ್ಷತಾ ವೈಶಿಷ್ಟ್ಯಗಳು. ಟಾಟಾ ಮೋಟಾರ್ಸ್ ನ್ಯಾನೋ ಇವಿಯನ್ನು ಭಾರತದಲ್ಲಿ ಅತ್ಯಂತ ಕೈಗೆಟುಕುವ ಎಲೆಕ್ಟ್ರಿಕ್ ಕಾರು ಎಂದು ಗುರುತಿಸುವ ಸಾಧ್ಯತೆಯಿದೆ. ಇದರ ಆರಂಭಿಕ ಬೆಲೆ ಸುಮಾರು ₹5 -6 ಲಕ್ಷ. ಈ ಆಕ್ರಮಣಕಾರಿ ಬೆಲೆ ತಂತ್ರವು ಮಧ್ಯಮ ವರ್ಗದ ಕುಟುಂಬಗಳು ಮತ್ತು ನಗರ ಪ್ರಯಾಣಿಕರಿಗೆ ಹೆಚ್ಚು ಪ್ರವೇಶಿಸಬಹುದಾದ ಎಲೆಕ್ಟ್ರಿಕ್ ಕಾರುಗಳಲ್ಲಿ ಒಂದನ್ನಾಗಿ ಮಾಡುತ್ತದೆ. 2025ರ ಮಧ್ಯದಲ್ಲಿ ಅಧಿಕೃತ ಬಿಡುಗಡೆಯನ್ನು ನಿರೀಕ್ಷಿಸಲಾಗಿದೆ. ಬುಕ್ಕಿಂಗ್ ಶೀಘ್ರದಲ್ಲೇ ತೆರೆಯುತ್ತದೆ. ಇಲ್ಲಿ ಕೆಲವು ಹೆಚ್ಚುವರಿ ಮಾಹಿತಿ ಇದೆ. ಈ ಕಾರು ಎಂಜಿ ಕಾಮೆಟ್ಗೆ ತೀವ್ರ ಸ್ಪರ್ಧೆ ಒಡ್ಡಲಿದೆ ಎಂದು ಹೇಳಲಾಗುತ್ತಿದೆ. ಇದರಲ್ಲಿ ಉಪಯೋಗ ಮಾಡಲಾದ ಬ್ಯಾಟರಿಯು ಆದಷ್ಟು ಬೇಗನೆ ಚಾರ್ಜ್ ಆಗಲಿದೆ ಎನ್ನಲಾಗಿದೆ. ಈ ಕಾರು ಎರಡು ಡೋರ್ ಆಯ್ಕೆಯನ್ನು ಹೊಂದಿದ್ದು, ನಾಲ್ಕು ಆಸನಗಳನ್ನು ಒಳಗೊಂಡಿದೆ. ಇದು ನಗರಕ್ಕೆ ಪ್ರಯಾಣಕ್ಕೆ ಹೆಚ್ಚು ಸೂಕ್ತವಾಗಿದ್ದು, ಸುಲಭವಾಗಿಯೂ ಪಾರ್ಕಿಂಗ್ ಮಾಡಬಹುದು.